ಮೇಡಮ್, ನಾನೇನು ಬಿಟ್ಬಿಡ್ರಿ ಮೇಡಮ್. ನಾನು ನಮ್ಮ ಅತ್ತೆನೂ ನಮ್ಮ ಅತ್ತಿಗೆ ಹೇಳ್ದಂಗೆ ಮಾಡಿದ್ದಷ್ಟೇ. ನಾನು ಬಿಟ್ಬಿಟ್ರಿ ಮೇಡಮ್.
ಏಯ್, ಬಾಯಿ ಮುಚ್ಕೊಂಡಿರಕ್ಕೆ ಏನೋ ಕೊಡ್ಬೇಕು? ಏನೋ ನಿಂದು ಗೋಳು? ಬಂದಾಗಿಂದ ಒಂದು ನಿಮಿಷ ಬಿಡ್ಬಿಲ್ದಿರ ಬಡ್ಕೊಂತ ಇದ್ಯಾ?
ನಾನು ಏನು ತಪ್ಪು ಮಾಡಿಲ್ಲ ಮೇಡಮ್. ನಮ್ಮ ಅತ್ತಿಗೆನೂ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು ಹಿಂಗೆಲ್ಲ ಮಾಡು ಅಂತ.
ಸರಿ ಇರು, ಅವರು ಬರ್ತಾರೆ ನಿನ್ ಜೊತೆಗೆ, ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೊಂಡಿರಂತೆ.
ಏ, ಅವ್ರನ್ನೇ ಒಳಗಾಕಿ ಮೇಡಮ್, ನಾನು ಬಿಟ್ಬಿಡಿ ಮೇಡಮ್, ನಾನು ಹೊರಟೋತೀನಿ. ಇಲ್ಲಿ ಎಣ್ಣೆ ಬೇರೆ ಇಲ್ಲ, ನಂಗೆ ತಲೆ ಕೆಟ್ಟೋತೈತೆ.
ಹ್ಞೂ, ಎಣ್ಣೆ ಎಲ್ಲ ತರಿಸ್ಕೊಡ್ತೀನಿ ಇರು ನಿಂಗೆ. ನಾಸಿರ್ ಬನ್ನಿ ಮೇಡಮ್. ಅವರು ನಿನ್ನೆ ಬೆಳಗ್ಗೆ ಮನೆ ಬೀಗ ಹಾಕೊಂಡು ಹೋಗಿರೋದಂತೆ. ಮನೆ ಬೀಗ ಹಾಕಿದೆ ಮೇಡಮ್. ಅಕ್ಕಪಕ್ಕದವ್ರನ್ನೆಲ್ಲ ಕೇಳಿದೆ, ನಿನ್ನೆ ಬೆಳಗ್ಗೆ ಹೋಗಿದ್ದವರು ಅಂತ. ಎಲ್ಲೋದ್ರು ಅಂತ ಗೊತ್ತಿಲ್ಲ ಅಂತಂದ್ರು ಮೇಡಮ್. ತಪ್ಸ್ಕೊಂಬಿಟ್ರಲ್ಲ ಮೇಡಮ್ ಅವರಿಬ್ರು ಲೇಡೀಸು.
ನನಗೆ ಗೊತ್ತು, ನನಗೆ ಗೊತ್ತು ಅವ್ರು ಸಿಕ್ಕಲ್ಲ ಅಂತ. ಅವ್ರು ಎಂಥವ್ರು ಅನ್ಕೊಂಡಿದ್ಯಾ? ನನ್ನನ್ನು ಮಾತ್ರ ಬಾವಿಗೆ ತಳ್ಬಿಟ್ಟು ಅವ್ರು ಆರಾಮಾಗಿ ಅವರೇ.
ಹಲೋ, ಅವ್ರೇನೋ ಹೇಳಿದ್ರು ಅಂತ ಅಂದ್ಬಿಟ್ಟು ನಿನ್ಗೇನು ಬುದ್ಧಿ ಇಲ್ವೇನೋ? ಹಾಂ, ಅವ್ರು ಹೇಳ್ದಂಗೆಲ್ಲ ಕೇಳೋದಾ ನೀನು?
ಅವರೇ ಮೇಡಮ್ ಹೇಳಿದ್ದು ಎಣ್ಣೆಗೆಲ್ಲ ಕಾಸು ಕೊಡ್ತೀನಿ ಅಂತ, ಅದಕ್ಕೆ ನಾನು ಹಂಗೆ ಮಾಡಿದೆ.
ಅವ್ರೆಲ್ಲಿದ್ರು ಹಿಡ್ಕೊಂಬರ್ತೀನಿ ಬಿಡು, ಏನು ಯೋಚನೆ ಮಾಡಬೇಡ ನೀನು.
ಹ್ಞೂ, ಅವ್ರು ಸಿಗ್ತಾರೆ ಇದ್ದೀ ನಿಮಗೆ.
ಯಾವ ಬಿಲ್ದಲ್ಲಿದ್ರು ನಾನು ಹಿಡ್ಕೊಂಬರ್ತೀನಿ, ಬಾಯಿ ಮುಚ್ಕೊಂಡಿರು ನೀನು, ಸುಮ್ಮನೆ ತಲೆ ತಿನ್ಬೇಡ.
ಅಣ್ಣ, ಒಂದಿಷ್ಟೇ ಇಷ್ಟು ಎಣ್ಣೆ ಕೊಡೋಣ, 90 ಕೊಟ್ಬಿಡೋಣ ಸಾಕು. ಏ, 100 ಗಿಂಡ್ರೆಡ್ ಏನು ಬೇಡ, 50ನೂ ಬೇಡ, ಜಾಸ್ತಿ ಕಡಿಮೆ, 90 ಕೊಟ್ಬಿಡೋಣ.
ಬರ್ತೀನಿರು ಬರ್ತೀನಿರು. ಕೊಟ್ಟ ಕೋಲ್ ತಗೊಂಡ ಹೆಂಗಿರ್ಬೇಕು, ಎದ್ದೇ ಕುಡ್ದು ಒಂದು ವಾರ.
ಏ, ಹಂಗೆಲ್ಲ ಮಾಡಬೇಡಣ, ಹಂಗೆಲ್ಲ ಮಾಡಬೇಡ. ರೋಸ್ಟೇ ರೋಸ್ಟ್ ಕೊಟ್ಬಿಡೋಣ. ಒಂದೊಂದು ಡ್ರಾಪ್ ಹಾಕು ಸಾಕು ನಂಗೆ. 90 ತಗೊಂಬಂದ್ಬಿಟ್ಟು ಸಾಕು. ಈ ಮಕ್ಳಿಗೆ ಪೋಲಿಯೋ ಡ್ರಾಪ್ ಹಾಕ್ತಾರಲ್ಲಣ್ಣ, ಹಂಗೆ ಒಂದೊಂದು ಡ್ರಾಪ್ ಹಾಕ್ತಾ ಇರೋಣ ದಿನಾನು, ಸಾಕು ನಂಗೆ.
ಬರ್ತೀನಿ, ಮಾತಾಡ್ತಾ ಇರೋ ಹಂಗೆ ಬೀಳ್ತವೆ ಏಟಿಗೆ ನಿಂಗೆ. ಮೇಡಮ್, ಕಾಫಿ ಏನಾದ್ರು ತಗೊಂಬರ್ಲಾ? ಹ್ಞೂ, ತಗೊಂಬೋಗಿ ಸರಿ.
ನಂಗೂ ಒಂದು ಲೋಟ ಕಾಫಿ ಕೊಡೋಣ.
ಹೋಗಿ ತಂದು ಕೊಡೋಗಿ. ಬಡ್ಕೊಂತ ಇದ್ದಾನೆ ಬಂದಾಗಿಂದ ಬಾಯಿಗೆ ಬಿಡ್ವಿಲ್ದೆ. ಒಂದು ಲೋಟ ಕಾಫಿ ತಂದು ಕೊಡೋಗಿ. ಸರಿ ಮೇಡಮ್. ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಭದ್ರಪ್ಪ ಅವ್ರ ಮನೆ ಎಲ್ಲೋ ಮಿಸ್ ಆಗಿಬಿಟ್ಟಿದೆ. ಹುಡುಕ್ತೀನಿ, ಹುಡ್ಕೋವರೆಗೂ ಈ ಮನೆ ಇರುತ್ತೆ. ದಯವಿಟ್ಟು ಯಾಕೆ ಮನೆ ಚೇಂಜ್ ಮಾಡಿದ್ದಾರೆ ಅಂತ ಅನ್ಕೊಂಬಿಡಿ, ಎಲ್ಲೋ ಮಿಸ್ ಆಗಿಬಿಟ್ಟಿದೆ. <laughs> ಎಲ್ಲ ಇದ್ರೂ ಪರವಾಗಿಲ್ಲ, ಇಟ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ಈ ಮನೆ ಇರುತ್ತೆ. ಧನು, ಬೇಗ ಬಾ, ಟೈಮ್ ಆಯಿತು. ಅತ್ತೆ, ಟಿಫನ್ ಮಾಡಿಟ್ಟಿದ್ದೀನಿ. ಹ್ಞೂ ಸರಿ ಬಿಡಮ್ಮ, ನಾನು ಮಧ್ಯಾಹ್ನಕ್ಕೆ ಅನ್ನ ಸಾರು ಮಾಡ್ಕೊತೀನಿ, ಸಾಯಂಕಾಲ ಮುದ್ದೆ ಏನಾದ್ರು ಮಾಡ್ಕೊಂಡ್ರೆ ಆಯಿತು. ನೋಡಿ ಅತ್ತೆ, ಬೆಳಗ್ಗೆ ಬೇಗ ಎದ್ನಲ್ಲ, ಇವಾಗ ಮತ್ತೆ ನಿದ್ದೆ ಮಾಡ್ತಾವನೆ. ಹ್ಞೂ, ಮಾಡಲಿ ಮಾಡಲಿ, ಆಮೇಲೆ ಎದ್ಮೇಲೆ ಸ್ನಾನ ಮಾಡಿಸ್ತೀನಿ. ನಿಮ್ಮ ಟೈಮ್ ಆಯಿತು, ಹೊರಡ್ರಮ್ಮ. ಶೋಭಿತಾ ರೆಡಿನಾ? ಹ್ಞೂ ಧನು ರೆಡಿ, ಬಾ ಹೋಗೋಣ. ಅಮ್ಮ, ನಾವು ಓಡ್ ಬರ್ತೀರಿ. ಹಾಂ, ಹುಷಾರಮ್ಮ. ಹ್ಞೂ ಸರಿಯಪ್ಪ, ಹುಷಾರಾಗಿ ಓಡ್ ಹೋಗ್ರಿ ನೀವು. ಮವ, ಓಡ್ ಬರ್ತೀರಿ ಮವ.
ಹ್ಞೂ ಸರಿ, ದೇವ್ರು ಒಳ್ಳೇದು ಮಾಡಿ, ಓದ್ ಹೋಗ್ರಿ.
ಅತ್ತೆ, ಸಾಯಂಕಾಲ ತರಕಾರಿ ಏನಾದರೂ ತೊಗೊಂಬರ್ಬೇಕಾ? ಓ ಹೌದಲ್ಲಮ್ಮ ಶೋಭಿತಾ, ಮತ್ತೆ ಹೋಗ್ಬಿಟ್ಟಿದ್ದೆ. ಈರುಳ್ಳಿನೋ ಬೆಳ್ಳುಳ್ಳಿ ತಗೊಂಬಮ್ಮ. ನೀನು ಸಾಯಂಕಾಲ ಫೋನ್ ಮಾಡು, ನಾನು ಹೇಳ್ತೀನಿ. ಮತ್ತೆ ಫೋನ್ ಮಾಡ್ತೀನಿ. ಇವಾಗ ಹೇಳಿದ್ರೆ ನೀವು, ನಾನು ಮರ್ತೋಗಿರ್ತೀನಿ. ಸಾಯಂಕಾಲ ಫೋನ್ ಮಾಡ್ತೀನಿ, ಏನು ಬೇಕಂತ ಹೇಳಿ. ರೇಷನ್ ಏನಾದರೂ ಬೇಕಂದ್ರೆ ಹೇಳಿ, ಹಂಗೆ ಬರೋಕೆ ತೊಗೊಂಬರ್ತೀವಿ. ಹ್ಞೂ ಸರಿ ನಮ್ಮ, ಹುಷಾರು ಅಮ್ಮ. ಬರ್ಲಮ್ಮ? ಹ್ಞೂ ಸರಿಯಪ್ಪ, ಓಡ್ ಬರ್ರಿ.
ಜಲ್ಜಾ, ಜಲ್ಜಾ, ನನಗೆ ಕ್ಷಮಿಸ್ಬಿಡು ಜಲ್ಜಾ, ನನಗೆ ಕ್ಷಮಿಸ್ಬಿಡು, ತಪ್ಪಾಗೋಯ್ತು ನಂದು.
ಥೂ, ಎದ್ದೇಳ್ರ ಮೇಲೆ ಯಾರಾದ್ರೂ ಎಂಟಿ ಕಾಲು ಹಿಡಿತಾರಾ? ಎದ್ದೇಳ್ರ ಮೇಲೆ.
ಜಲ್ಜಾ, ನಾನು ಮಾಡಿದ್ದು ತಪ್ಪೆ, ಅದನ್ನು ತಿದ್ಕೊಬೇಕು ಅಂತಾನೆ ನಾನಿದ್ದೆ. ನಾವು ಮಾಡಿದ ತಪ್ಪಿಗೆ ಆ ಹೆಣ್ಮಗುಗೆ ಯಾಕೆ ಮೋಸ ಮಾಡಬೇಕು? ಆ ಹೆಣ್ಮಗುಗೆ ಒಂದು ನಾಲ್ಕು ಕಾಳು ಹಾಕ್ಬಿಟ್ಟು ಅದನ್ನೊಂದು ದಾರಿ ಮಾಡಿಬಿಟ್ಟು ನಾನಿನ್ನು ಹೋಗ್ಬಾರ್ದು ಅಂತ ಅನ್ಕೊಂಡಿದ್ದೆ ಜಲ್ಜಾ.
ನನಗೆ ಕ್ಷಮಿಸ್ಬಿಡು ಜಲ್ಜ, ನಾನು ನಿಂಗೆ ಮೋಸ ಮಾಡಿಬಿಟ್ಟಿದ್ದೀನಿ.
ನೀವು ಫಸ್ಟ್ ಕಾಲ್ ಬಿಡ್ರಿ, ಕಾಲ್ ಬಿಡ್ರಿ, ಹಂಗೆಲ್ಲ ಮಾಡಬಾರ್ದು. ಕಾಲ್ ಬಿಡ್ರಿ ನನ್ನ ಕಾಲು.
ಇಲ್ಲ ಜಲ್ಜ, ನಾನು ನಿನ್ನ ಕ್ಷಮಿಸಿದ್ದೀನಿ ಅಂತ ಹೇಳೋವರೆಗೂ ನಾನು ಕಾಲು ಬಿಡಲ್ಲ.
ಥೂ, ಯಾಕೋ ಮನ್ಸಿಗೆ ಬೇಜಾರದು, ನೀವು ಕಾಲ್ ಬಿಡ್ರಿ, ಎದ್ದೇಳ್ರಿ ಮೇಲೆ.
ಆ ಹೆಣ್ಮಗುಗೋಸ್ಕರ ಅಷ್ಟು ದಿನ ಅಲ್ಲಿದ್ದೆ ಜಲ್ಜ ನಾನು. ನಮ್ಮ ತಪ್ಪಿಂದ ಆ ಮಗು ಜೀವನ ಯಾಕೆ ಹಾಳಾಗಬೇಕು? ತಂದೆ ಯಾರೋ ಏನೋ ಅಂತ ಆ ಮಗುಗೆ ಹಿಂಸೆ ಕೊಡ್ತಾರಲ್ಲ ಅಂತ ಅಂದ್ಬಿಟ್ಟು ನಾನು ಅಲ್ಲಿದ್ದಿದ್ದು ಜಲ್ಜ. ಆ ಮಗುಗೊಂದು ದಾರಿ ಮಾಡಿ ಇನ್ನು ಹೋಗ್ಬಾರ್ದು ಅಂತಾನೆ ಅನ್ಕೊಂಡಿದ್ದಿದ್ದು. ಅಷ್ಟರೊಳಗೆ ಇಷ್ಟೆಲ್ಲ ಆಗೋಯ್ತು.
ಅವಳು ಹೆಂಗ್ ಪರಿಚಯ ಆದ್ಲು ನಿಮಗೆ?
ಅಲ್ಲಿ ಯಾರಿಗೋ ಬಡ್ಡಿ ದುಡ್ಡು ಕೊಟ್ಟಿದ್ನಿ. ಆವಾಗ ಬಡ್ಡಿ ದುಡ್ಡು ಹೋದಾಗ ಹಂಗೆ ಹಂಗೆ ಮಾತಾಡ್ಕೊಂಡು ಪರಿಚಯ ಆಗೋಗ್ಬಿಡ್ತು ಜಲ್ಜ. ಜಲ್ಜ, ನನಗೆ ಕ್ಷಮಿಸ್ಬಿಡು ಜಲ್ಜ. ಇನ್ನು ಯಾವತ್ತೂ ನಾನು ಅವ್ರ ಮನೆ ಕಡೆ ತಲೆ ಕೂಡ ಮಲ್ಕೊಳಲ್ಲ. ನಾನು ಹೋಗೋದೇ ಇಲ್ಲ. ನಾನು ಸತ್ರು ಹೋಗಲ್ಲ, ಅವ್ರು ಸತ್ರು ನಾನು ಅವ್ರ ಮಖ ಕೂಡ ನೋಡೋಕೆ ಹೋಗಲ್ಲ ಜಲ್ಜ. ಆ ಮಗುಗೊಂದು ದಾರಿ ಮಾಡಬೇಕಾಗಿತ್ತು, ಮಾಡಿಬಿಟ್ಟಿದ್ದೀನಿ. ಏನೇನು ಒಡವೆ ವಸ್ತು ಕೊಡಬೇಕಾಗಿತ್ತು ಕೊಟ್ಟಿದ್ದೀನಿ. ಅವ್ರ ಮನೆಗೆ ಅವ್ರವ್ರೆ. ನಾನು ಇನ್ಯಾವತ್ತೂ ಅವ್ರ ಮನೆ ಕಡೆ ಹೋಗೋದೇ ಇಲ್ಲ ಜಲ್ಜ. ನನ್ನ ನಂಬು ಜಲ್ಜ, ನನ್ನ ನಂಬು. ಇನ್ನೊಂದ್ಸರಿ ಯಾವತ್ತೂ ನಾನು ಅವ್ರ ಮನೆಗೆ ಹೋಗಲ್ಲ ಜಲ್ಜ. ನನ್ನ ನಂಬು ಜಲ್ಜ.
ಸರಿ ಆಯಿತು, ಈ ಸತಿ ಏನೋ ಆಗಿದ್ದಾಗೋಯ್ತು, ಕ್ಷಮಿಸಿದ್ದೀನಿ. ನಾನು ಕ್ಷಮಿಸ್ಬೋದಾದ್ರೆ ಯಾವತ್ತೂ ಕ್ಷಮಿಸಲ್ಲ ನಿಮ್ಮನ್ನ. ನೀವು ಇನ್ಯಾವತ್ತೂ ಅವ್ರ ಮನೆ ಕಡೆ ಹೋಗ್ಬಾರ್ದು. ಏನೋ ಹೋಗಿದ್ದೀರಂದ್ರೆ ಆಮೇಲೆ ನಡೆಯೋದೇ ಬೇರೆ.
ಇಲ್ಲ ಜಲ್ಜ, ಹೋಗಲ್ಲ.
ಹಾಯ್ ಪುಟ ಪುಟ, ಅಯ್ಯೋ ಮಗು ಹಿಂದಕ್ಕೆ ಸೇರ್ಬಿಡ್ತೇನೆ. ಅಮ್ಮ ಡ್ಯೂಟಿಗೆ ಹೋಯ್ತಮ್ಮ, ಅಮ್ಮನೂ ಅಪ್ಪ. ನಡಿ, ನೀ ಚಾನ ಮಾಡ್ಕೊ ನಡಿ, ಬಜ್ಜಿ ಕುಡಿತೀಯಾ?
ಯಾಕಪ್ಪ ಅಳ್ತಾ ಇರೋದು? ಹಾಂ, ಯಾಕೆ ಅಳ್ತಾ ಇರೋದು ನೀನು? ಅಳ್ಕುಡ್ದು, ಅಮ್ಮ ಬರ್ತೈತೆ, ಬೈಲೆ, ನಾನು ಎತ್ಕೊಂತೀನಿ ಬೈಲೆ. ಇಲ್ಲ ಇದ್ದೀನಿ ಬಾಪ, ಇಲ್ಲ ಇದ್ದೀನಿ ಬಾ. ಹೋಗ್ ಜಲ್ಜ, ಮಗು ಕಾಲೆತ್ಕೊಂಬೋಗು, ನಾನು ಸಮಾಧಾನ ಮಾಡ್ತೀನಿ ಹೋಗು. ಓನಾ, ಯಾಕೆ ಅಳ್ತಾ ಇರೋದು ನೀನ? ಯಾಕೆ ಅಳ್ತಾ ಇರೋದು ಕಳ್ಳ ನನ್ನ ಮಗನ್ ನೀನ? ಯಾಕೆ ಅಳ್ತಾ ಇರೋದ? ಏಯ್ ಕಳ್ಳ, ಹಂಗೆ ನಗ್ನಗ್ತಾ ಇರಬೇಕು. ಅಳೋದು ಕಳ್ಳನ ಮಗನ್ ನೀನು, ಅಳೋದು ನೀನು. ಓ ನಿಮ್ಮ ತಾತನೆ ತಾತನೆ. ಏನು ಹೇಳ್ತಾ ಇರೋದು ನೀನ? ಏನು ಹೇಳ್ತಾ ಇರೋದ? ನೀನು ಹೇಳೋ ಮಾತುಗಳು ನಂಗೆ ಒಂದು ಅರ್ಥ ಆಗಲ್ಲಪ್ಪ, ಒಂದು ಅರ್ಥ ಆಗಲ್ಲ. ಓ, ಬಸ್ಸಾಗ ಹೋಗ್ಬೇಕಾ ನೀನು? ಹಾಂ, ಬಸ್ಸಾಗ ಹೋಗ್ಬೇಕಾ? ಅಮ್ಮ ಸಾಯಂಕಾಲ ಬರ್ತೈತಿ. ಹಾಂ.
ಎ ಬಡ ಬಾಲ್, ಬಿ ಬಡ ಬಾಲ್, ಸಿ ಬಡ ಕ್ಯಾಟ್, ಡಿ ಬಡ ಡಾಗ್. ಲೇ ಮೀನು, ಬರಲೇ. ಲೇ ಮೀನು, ಏನಲೇ ಏನ? ನೋಡ್ದ ಇವಳ ನನ್ನನ್ನ ಏನಲ್ಲೇ ಅಂತವಳೆ. ಏಯ್ ಬರಲೇ. ಏಯ್ ಏನಲೇ ಏನ? ಬೀದಿ ಇವಾಗ ಏಟಿಗೆ ಇಷ್ಟಿನಿಂದ ಅಣ್ಣ ಅಣ್ಣ ಅಂತ ಕೂಗ್ತಾ ಇದ್ದೆ, ಇವಾಗ ಏನಲ್ಲೇ ಅಂತ ಹೇಳ್ತಾ ಇದೀಯಾ? ಹಾ, ಬೀಳ್ತಾವ ಏಟಿಗೆ ನಿಂತ. ಏಯ್ ಹೋಗಲೇ, ಮನೆ ಹೋವ ನೀನು, ಮನೆ ಹೋವ. ಅಂಗನವಾಡಿಗೆ ಹೋಗ್ತಾ ಇದೀಯೇನೆ? ಹ್ಮ್. ಏಯ್, ಸ್ಕೂಲ್ಗೆ ಹೋಗಿ ಯಾರು ಉದ್ಧಾರ ಆಗಿಲ್ಲ, ಬಾರ ಇಲ್ಲಿ ಕೂತ್ಕೋ ಬಾರ, ನಾವಿಬ್ರು ಆಟ ಆಡೋಣ. ಹಾ? ಏಯ್ ಹೋಗಲೇ, ಹೋವ, ಮನೆ ಹೋವ. ಬೀಳ್ತಾವ ಏಟಿಗೆ ಇವಾಗ ಹೋಗಲೇ ಅಂತಂದ್ರೆ. ಹಾ, ಮನೆ ಕೊಟ್ಟಿದ್ದೆಲ್ಲ ಮರ್ತೋಗ್ಬಿಟ್ಟೇನಾ? ಏಯ್, ಏನಲೇ ಗಾಂಚಾಲಿ ನೀನೇನು? ಹಾ, ಏನು ಗಾಂಚಾಲಿ? ಯಾರು ಹೇಳ್ಕೊಟ್ಟಿದ್ದೀವಲ್ಲ ನೀನು? ಹಾ, ಬೇಕಾ ಏಟುಗಳ? ಏಯ್ ಓಲೆ ಹೋವ, ಮನೆ ಹೋವ. ಬರ್ತೀನಿ ಬರ್ತೀನಿ, ಬೀಳ್ತಾವಿದೆ. ಮನೆ ಬಿಟ್ಟಿದ್ದೆಲ್ಲ ಇವಾಗ ಸರಿಯಾಗಿ ಬಿಡ್ತೀನಿ ನಿಂತ. ದೊಡ್ಡವರು ಸಿಕ್ಕೋರು ಅನ್ನೋ ಮರ್ಯಾದೆ ಇಲ್ದಿರ ಮಾತಾಡ್ತಾ ಇದ್ಯಾ? ಏಯ್
ಲೇ ಕಾರ್ತಿಕ,
ಸೇತಿ ಬಂದ್ಬಿಟ್ಲು ಬಂದ್ಬಿಟ್ಲು ಸೇತಿ. ಏಯ್ ಏಯ್, ಮನೆ ಹೋವ ನೀನ, ಮನೆ ಹೋವ, ಮನೆ ಹೋವ, ಈ ಕಡೆ ಹೋವ ನೀನ, ಹೋವ ನೀನ. ಅಯ್ಯೋ, ನಂಗೆ ಕತ್ತಾಗ್ತಾ ಇಲ್ಲಲ್ಲ ಮೀನು. ಕತ್ತು ನಮ್ಮ ಅಜ್ಜಿ ಅವತ್ತು ಮುದ್ದು ಬಿಟ್ಲಲ್ಲ, ಹಂಗೆ ಅದು ಕತ್ತು. ನಂಗೆ ಸ್ಕೂಲ್ಗೆ ಹೋಗಕ್ಕಾಗಲ್ಲ. ಮೇಡಮ್ ಏನನ್ನ ಹೇಳ್ತಾ ಇದ್ರೆ ಅದನ್ನ ಕೇಳಿಸ್ಕೊಳಕ್ಕೂ ಆಗಲ್ಲ ಮೀನು. ಆತ ಇಲ್ಲ ನಂಗೆ, ಮಾತಾಡಕ್ಕೂ ಆತ ಇಲ್ಲ ಮೀನು.
ಲೇ, ಸ್ಕೂಲ್ಗೆ ಹೋಗಿ ರೆಡಿ ಆಗಿಲ್ಲ ಇನ್ನ? ಎಲ್ಲ ಬ್ಯಾಗು?
ಆಗಲ್ಲ ಸೀತೆ, ಕತ್ತು ಹಂಗೆ ಇದೆ, ಆಗಲ್ಲ ನಂಗ. ಆ ಮೇಡಮ್ ಏನ್ ಹೇಳ್ತಾ ಇದ್ರೆ ಬೋರ್ಡ್ ಹತ್ರ ನೋಡಕ್ಕೆ ಆಗಲ್ಲ.
ನಾನು ಅಲ್ಲಿಂದ ನೋಡ್ಕೊಂಬಂದು ನೀನು ಚೆನ್ನಾಗೇ ಇಟ್ಕೊಂಡಿದ್ದಲ್ಲ ಕತ್ತು, ಇವಾಗ ಯಾಕೆ ಹಿಂಗೆ ಇಟ್ಕೊಂಡಿದ್ಯಾ?
ಹ್ಞೂ ಹ್ಞೂ ಅಂತೆ ಹ್ಞೂ ಹ್ಞೂ. ಇಲ್ಲ ಸೀತೆ, ನಿಂಗೆಲ್ಲ ದೂರ ಕಣ್ಣಿಗೆ ಕಾಣಿಸಲ್ಲ ಅನ್ಸ್ತದೆ. ನನ್ ಕತ್ತು ಹಿಂಗೆ ಇಟ್ಕೊಂಡಿದ್ದಿದ್ದ ಅವಳು ನಮ್ಮ ಮೀನನ್ ಮಾತಾಡಿಸ್ತಾ ಇದ್ನಿ ಸೀತೆ. ಕತ್ತಾಗಲ್ಲ ಸೀತೆ ನಂಕ, ನಾನು ಎತ್ಕೊಂಡೋಗಿ ಒಳಗ್ ಮಲಗಿಸ್ಬಿಡು.
ಅಯ್ಯ, ನೀ ಬಾಯ್ಕ್ ಮೊನ್ನಾಕ ಬೆಳಗ್ಗೆ ತಾನೇ ಎರಡು ಮುದ್ದೆ ಮೆಕ್ಕದಲ್ಲೋ, ಮೆಕ್ಕದಲ್ಲ ಎರಡು ಮುದ್ದೆ. ತಿರ್ಗಾ ಏನ ಕತ್ ನೋವು ಅಂತಿದ್ಯಾ? ರಾತ್ರಿ ಎಲ್ಲ ಮೇಲಮ್ಮ ಅಂತಂದಲ್ಲೋ.
ಮೇಲಾಗಿತ್ತ ಅದೇ ಈ ಸ್ಕೂಲ್ಗೆ ಹೋಗೋ ಟೈಮ್ ಕದಷ್ಟದೇ ಹಿಂದಕ್ಕೆ ಹೋಗ್ಬಿಟ್ಟೆ ಸೀತೆ.
ಬತ್ತಳಿರು ನಿಮ್ಮ ಅಜ್ಜಿ ಬತ್ತಳಿರು, ನಂಗೇನಾಗಬೇಕು? ಸಾರ್ದತ್ರಕ್ಕೆ ಹೋಗೋಳೆ, ಬತ್ತಳಿರು, ನಂಗೇನಾಗ್ಬೇಕು ಹೇಳು? ಏಟಿಗೆ ತಿನ್ನೋದು ನೀನು?
ಅಂತೆ ಒರೆ ಒರೆ ಇವನು, ಒರೆ ಒರೆ ಇವನು, ಕಳ್ಳ ಕಳ್ಳ ಇವನು. ಏ ಬೇಕೇನ ಏಟುಗ್ಲ? ಬೇಕಾ ಏಟುಗ್ಲ?
ತಿರ್ಗಾ ಒಯ್ಯ, ಅವ್ರ ಅಜ್ಜಿ ಬಂದು ಮನೆ ಕತ್ತು ಮುರಿದ್ಲು, ಇವಾಗ ಕಾಲು ಮುರಿತಾಳೆ.
ಏಯ್ ಹೋದೆ ನೀನು, ಹೋದೆ ಸ್ಕೂಲ್ಗೆ ಹೋದೆ ನೀನು. ಏಯ್ ಓ ಲೇ ಓ ಸೀತೆ, ಎಲ್ಲಿದ್ಯಾ? ಈ ಕಡೆ ಕಂಡ್ ಬಾ ಸೀತೆ.
ಲೇ, ನಾನು ಅಲ್ಲಿಂದ ನೋಡ್ಕೊಂಡ್ ಬರ್ತಾ ಇದ್ನಲ್ಲ, ಚೆನ್ನಾಗೇ ಇದ್ದಲ್ಲ, ಅವಳು ಕೂಡ ಚೆನ್ನಾಗೇ ಮಾತಾಡ್ತಾ ಇದ್ದೆ. ಇದ್ಯಾಕೆ ಕತ್ತು ಹಿಂದಕ್ಕೆ ಬಿಟ್ಟಿದ್ಯಾ? ತಡಿ, ಸರ್ ಮಾಡ್ತೀನಿ ತಡಿ.
ಅಯ್ಯಪ್ಪ, ಬೇಡಮ್ಮ, ಬೇಡ ಬೇಡ ಬೇಡ, ಕತ್ತಿಗಿತ್ತು ಮುರ್ಕೊಂಡು ಹೋಗ್ಬಿಟ್ಟಾಯ್ತು. ನೀನ್ ಸರ್ ಮಾಡೋದೇನ್ ಬೇಕಾಗಿಲ್ಲ, ನಾನು ಹಿಂಗೆ ಇರ್ತೀನಿ. ಹಾ, ಬೇಡ ಬೇಡ ಬೇಡ.
ಮೇಡಮ್ ಕೇಳ್ತೀನಿ ನೋಡಿ. ನೋಡಕ್ಕಾಗಲ್ಲ ಮೇಡಮ್, ಬರೀ ಕೇಳಿಸ್ಕೊಂತಾನೆ ಅಷ್ಟೇ, ಅವ್ನ ಕಕ್ಕ ತಿಳ್ಕೊಂಬಿಟ್ಟದೆ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ನೋಡಿ.
ಇಲ್ಲ ಸತ್ಯ, ಇಲ್ಲ ಇಲ್ಲ, ಆಗಲ್ಲ ಸತ್ಯ, ನನ್ನ ಕೈಗ ಆಗಲ್ಲ. ನಾನು ಹೋಗಲ್ಲ ಸ್ಕೂಲ್ಗೆ. ನನ್ನ ಕೈಲಿ ಆಗೋದಿಲ್ಲ, ನಾನು ಹೋಗೋದು ಇಲ್ಲ. ಆಗಲ್ಲ ಅಮ್ಮ, ನನ್ನ ಕೈಲಿ ಆಗಲ್ಲ, ಕತ್ತಿ ಹಿಡ್ಕೊಂಡ್ಬಿಟ್ಟದೆ.
ಏನಾಗ್ಬೇಕಲ್ಲಿ ನಿಮ್ಮ ಅಜ್ಜಿ ಬಂದು ಒಯ್ತಾಳೆ, ಒಯ್ಸ್ಕ.
ಹೋದ್ಲಾ? ಹೋಗು. ಯಾವಾಗ ನೋಡಿ ಸ್ಕೂಲ್ಗೆ ಹೋಗಿ ಸ್ಕೂಲ್ಗೆ ಹೋಗಂತ ಬಡ್ಕೊಂತ ಇರ್ತಾರೆ. ಯಾರು ಹೋಗ್ತಾರೆ ಸ್ಕೂಲ್ಗೆ? ಸ್ಕೂಲ್ಗೆ ಹೋಗಿ ಉದ್ಧಾರ ಆಗಿರೋರು ಯಾರವ್ರೆ? ಊರತ್ತ ಆರಾಮ್ಗ ತಿನ್ಕೊಂಡ್ ಮಲ್ಕೊಂಡಿರ್ತೀನಿ ಮನೆಗ.